Akashvani ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ವಾಣಿ ಆಯುಷ್ವಾಣಿ ಆಯುಷ್ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ವಾಣಿ ಆಯುಷ್ವಾಣಿ.
ಓಂ ಧನ್ವಂತರಿಯೇ ನಮಃ. ನನ್ನ ಹೆಸರು ಡಾಕ್ಟರ್ ಸುರೇಶ್ ಕುಮಾರ್ ಎಂ ಸಿ. ಪ್ರೀತಿಯ ಶ್ರೋತೃಗಳೇ, ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ವಿಷಯ ಮನೆಮದ್ದು. ಚಿಕ್ಕ ಚಿಕ್ಕ ಗಿಡ ಮೂಲಿಕೆಗಳನ್ನು ಬಳಸಿಕೊಂಡು ದಿನನಿತ್ಯದ ಚಿಕ್ಕ ಪುಟ್ಟ ಅನಾರೋಗ್ಯ ಸಮಸ್ಯೆಗಳಿಗೆ ಮನೆಯಲ್ಲಿಯೇ ಮಾಡಿಕೊಳ್ಳಬಹುದಾದಂತಹ ಒಂದು ಪ್ರಾಥಮಿಕ ಚಿಕಿತ್ಸೆಯನ್ನು ನಾವು ಮನೆಮದ್ದು ಎಂದು ಕರೆಯುತ್ತೇವೆ. ಹೊಟ್ಟೆ ನೋವು, ಇದಕ್ಕೆ ಸಾಮಾನ್ಯ ಕಾರಣಗಳೇನಿರ್ತವೆ? ಅಜೀರ್ಣ ಇರ್ಬೋದು, ಅತ್ಯಂತ ಉಪವಾಸ ಇರ್ಬೋದು, ಅಥವಾ ಅತಿಯಾದ ಆಹಾರ ಸೇವನೆ ಇರ್ಬೋದು, ಅಥವಾ ಹೆಣ್ಣು ಮಕ್ಕಳಿಗೆ ಒಂದು ಮಾಸಿಕ ಸಮಸ್ಯೆ ಇರ್ಬೋದು. ಸೊ ಇಂಥ ಸಂದರ್ಭದಲ್ಲಿ ಪರಿಹಾರ ಇದಕ್ಕೆ ಪ್ರಾಥಮಿಕವಾಗಿ ಮನೆಮದ್ದು ಅಂದರೆ ಹೆಚ್ಚಿನದಾಗಿ ಬಿಸಿ ನೀರನ್ನು ಕುಡಿಯುವುದು. ಇನ್ನೊಂದು, ಬಿಸಿ ನೀರಿಗೆ ಉಪ್ಪು ನಿಂಬೆ ರಸವನ್ನು ಸೇರಿಸಿ ಕುಡಿಯುವುದು, ಅಥವಾ ಅಜವಾನ ಪುಡಿ ಅಥವಾ ಜೀರಿಗೆ ಪುಡಿಯನ್ನು ಬಿಸಿ ನೀರಿನಲ್ಲಿ ಹಾಕಿಕೊಂಡು ಕುಡಿಯುವುದು. ಇಂಥ ಒಂದು ಸಂದರ್ಭದಲ್ಲಿ ಹೊಟ್ಟೆ ನೋವು ಕಡಿಮೆ ಆಗ್ತಾ ಬರ್ತದೆ. ಇನ್ನು ಅತಿಸಾರ ಅಥವಾ ಬೇಧಿ, ಇದಕ್ಕೆ ಸಾಮಾನ್ಯ ಕಾರಣ ಪುನಃ ಅಜೀರ್ಣ ಇರ್ಬೋದು, ವಿರುದ್ಧ ಆಹಾರ ಇರ್ಬೋದು, ಅಥವಾ ಅಪಥ್ಯ ಆಹಾರ ಇರ್ಬೋದು. ಸೊ ಇಂತಹ ಸಂದರ್ಭದಲ್ಲಿ ಸಾಮಾನ್ಯ ಪರಿಹಾರವಾಗಿ ನಾವು ಬಿಸಿ ನೀರನ್ನು ಕುಡಿಯೋದು, ಅಥವಾ ಒಂದು ಚೂರು ಶುಂಠಿ ಮತ್ತು ಉಪ್ಪನ್ನು ಜಗಿದು ತಿನ್ನೋದು, ಅಜವಾನ ಪುಡಿಯನ್ನು ಬಿಸಿ ನೀರಿನಲ್ಲಿ ಸೇವನೆ ಮಾಡೋದ್ರಿಂದಲೂ ಸಹಿತ ನಾವು ಅತಿಸಾರವನ್ನು ಕಡಿಮೆ ಮಾಡುವುದು. ಇನ್ನು ಮೂಗಿನಿಂದ ರಕ್ತಸ್ರಾವ, ಇದಕ್ಕೆ ಕಾರಣ ಬಿಸಿಲಿನಲ್ಲಿ ಆಟ ಆಡ್ತಾ ಇರ್ಬೋದು, ಖಾರ ಅಥವಾ ಮಸಾಲೆ ಮತ್ತು ಹುಳಿಯಾದ ಆಹಾರ ಸೇವನೆಯಿಂದ ಇರ್ಬೋದು. ಸೊ ಇಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವು ತಲೆಯ ಮೇಲೆ ಅಥವಾ ಮುಖದ ಮೇಲೆ ತಣ್ಣೀರಿನ ಬಟ್ಟೆಯನ್ನು ಹಾಕುವುದು, ಅಥವಾ ಹತ್ತರಿಂದ ಹದಿನೈದು ಗ್ರಾಮ ಕಲ್ಲು ಸಕ್ಕರೆ ಅಥವಾ ಅನ್ನು ನೀರಿನಲ್ಲಿ ಕದಡಿ ಕುಡಿಯುವುದರಿಂದಲೂ ಸಹಿತ ನಾವು ಮೂಗಿನ ರಕ್ತಸ್ರಾವವನ್ನು ನಾವು ಕಡಿಮೆ ಮಾಡಬಹುದು. ಇನ್ನು ಅಜೀರ್ಣ ಅಥವಾ ಹೊಟ್ಟೆ ಉಬ್ಬರ ಅಂತ ಕರಿತೀವಿ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ayurveda ಶಾಸ್ತ್ರದಲ್ಲಿ ಹೇಳಿರುವಂತೆ ಲಂಘನಂ ಪರಮೌಷಧಂ, ಪ್ರತಿಯೊಂದು ಕಾಯಿಲೆಗೆ ಉಪವಾಸವೇ ಒಂದು ಪರಮೌಷಧ. ಸೊ ಇಂಥ ಸಂದರ್ಭದಲ್ಲಿ ನಾವು ಅಜವಾನ ಕಾಳನ್ನು ಅಥವಾ ಜೀರಿಗೆ ಕಾಳನ್ನು ನಾವು ಆಹಾರದಲ್ಲಿ ಸೇವಿಸುವುದರ ಜೊತೆಗೆ ನಾವು ಈ ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡ್ಬೋದು. ಇನ್ನು ವಾಂತಿ, ಇದಕ್ಕೆ ಪ್ರಮುಖವಾದಂಥ ಕಾರಣ ಅಜೀರ್ಣ ಇರ್ಬೋದು, ವಿಷ ಆಹಾರ ಇರ್ಬೋದು, ಅಥವಾ ಅಪಥ್ಯ ಆಹಾರ ಇರ್ಬೋದು. ಇದಕ್ಕೆ ಸಾಮಾನ್ಯ ಪರಿಹಾರ ಮನೆಮದ್ದಿನ ರೂಪದಲ್ಲಿ ತಣ್ಣಗಿನ ನೀರಿನಲ್ಲಿ ಮುಖವನ್ನು ತೊಳೆಯೋದಿರ್ಬೋದು, ಮುಖಕ್ಕೆ ತಣ್ಣೀರು ಬಟ್ಟೆಯನ್ನು ಹಾಕೋದಿರ್ಬೋದು, ಬೆಲ್ಲ ಅಥವಾ ಜೇನುತುಪ್ಪನ ನೀರಿನಲ್ಲಿ ಬೆರೆಸಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿ ಆಗಾಗ ಕುಡಿಯುವುದರಿಂದಲೂ ಸಹಿತ ನಾವು ಈ ವಾಂತಿಯನ್ನು ಕಡಿಮೆ ಮಾಡ್ಬೋದು. ಇನ್ನು ಡೆಂಗ್ಯೂ ಜ್ವರ, ಡೆಂಗ್ಯೂ ಜ್ವರದಲ್ಲಿ ಪ್ರಮುಖವಾದಂಥ ಲಕ್ಷಣ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗ್ತದೆ. ಸೊ ಇಂಥ ಸಂದರ್ಭದಲ್ಲಿ ಪ್ರಮುಖವಾದ ಮನೆಮದ್ದು ಅಂತಂದ್ರೆ ಬೆಲ್ಲವನ್ನ ಹಸಿಯಾದ ಈರುಳ್ಳಿಯ ಜೊತೆ ಮಿಶ್ರಣ ಮಾಡಿ ತೆಗೆದುಕೊಳ್ಳೋದ್ರಿಂದ ಪ್ಲೇಟ್ಲೆಟ್ಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತದೆ. ಪಪ್ಪಾಯ ಎಲೆಯ ಜ್ಯೂಸನ್ನು ಕುಡಿಯೋದ್ರಿಂದಲೂ ಸಹಿತ ಪ್ಲೇಟ್ಲೆಟ್ಗಳ ಸಂಖ್ಯೆಯನ್ನು ನಾವು ಅತ್ಯಂತ ಹೆಚ್ಚು ಮಾಡ್ತಾ ಹೋಗ್ಬೋದು. ಇನ್ನು ಅದೇ ರೀತಿ ಮುಂದುವರಿತಾ ಮಲಬದ್ಧತೆ, ಮಲಬದ್ಧತೆಯಲ್ಲಿ ಪ್ರಮುಖವಾದಂಥ ಒಂದು ಕಾರಣ ಅಂತಂದ್ರೆ ಅತ್ಯಂತ ಶುಷ್ಕಯುಕ್ತ ಅಂದರೆ ಒಣಗಿದ ಆಹಾರವನ್ನು ನಾವು ತೆಗೆದುಕೊಳ್ಳೋದ್ರಿಂದ ನಮಗೆ ಈ ಒಂದು ಮಲಬದ್ಧತೆ ಕಾಣ್ತದೆ. ಇಂಥ ಸಂದರ್ಭದಲ್ಲಿ ತುಪ್ಪವನ್ನು ನಾವು ಯಥೇಚ್ಛವಾಗಿ ಬಳಸುವುದರಿಂದಲೂ ಸಹಿತ ನಾವು ಈ ಒಂದು ಮಲಬದ್ಧತೆಯನ್ನು ಕಡಿಮೆ ಮಾಡೋದು. ಇನ್ನು ಕೆಮ್ಮು, ನೆಗಡಿಯಾದಂಥ ಸಂದರ್ಭದಲ್ಲಿ ಅಥವಾ ಜ್ವರ ಬಿಟ್ಟಂಥ ಸಂದರ್ಭದಲ್ಲಿ ಈ ಕೆಮ್ಮನ್ನು ನಾವು ಕಾಣಬಹುದು. ಇದಕ್ಕೆ ಪರಿಹಾರ ಅಂತಂದರೆ ಕಲ್ಲು ಸಕ್ಕರೆ ಅಥವಾ ಹಾಲು ಮತ್ತು ತುಪ್ಪ ಇದನ್ನು ನಾವು ಯಥೇಚ್ಛವಾಗಿ ಬಳಸುವುದನ್ನು ಕಡಿಮೆ ಮಾಡಬೇಕು. ಅಲ್ಲದೆ ಬೆಲ್ಲದೊಂದಿಗೆ ನಾವು ಈರುಳ್ಳಿಯನ್ನು ಸೇರಿಸಿ ತೆಗೆದುಕೊಳ್ಳುವುದರಿಂದಲೂ ಸಹಿತ, ಅಥವಾ ಶುಂಠಿ ಮತ್ತು ಬೆಲ್ಲವನ್ನು ಜೊತೆಯಾಗಿ ತೆಗೆದುಕೊಳ್ಳುವುದರಿಂದಲೂ, ಅಥವಾ ಎರಡು ಮೂರು ಬೆಳ್ಳುಳ್ಳಿ ಎಸಳನ್ನು ನಾವು ತೆಗೆದುಕೊಳ್ಳುವುದರಿಂದ ಸಹಿತ ಈ ಒಂದು ಕೆಮ್ಮನ್ನು ಕಡಿಮೆ ಮಾಡೋದು. ಇನ್ನು ಕೊನೆಯದಾಗಿ ಕೂದಲು ಉದುರುವುದು, ಇದು ಪ್ರತಿನಿತ್ಯ ನಾವು ಕಾಣಸಿಗುವಂಥ ಒಂದು ಸಮಸ್ಯೆ. ಈ ಕೂದಲು ಉದುರುವುದ ಸಮಸ್ಯೆಯಲ್ಲಿ ಕೇವಲ ನಾವು ಹೊರಗಿನ ಅಂದರೆ ಬಾಹ್ಯವಾಗಿ ಯಾವುದೇ ಲೇಪವನ್ನು ಹಚ್ಚುವುದಕ್ಕಿಂತ ಹೆಚ್ಚಿನದಾಗಿ ದೇಹದ ಒಳಕ್ಕೆ ನಾವು ಪ್ರೋಟೀನ್ಯುಕ್ತ ಆಹಾರವನ್ನು ಅಥವಾ ಮೊಳಕೆ ಕಟ್ಟಿದ ಕಾಳುಗಳನ್ನು ನಾವು ಬಳಸುವುದರಿಂದ ಕೂದಲು ಉದುರುವನ್ನು ಕಡಿಮೆ ಮಾಡೋದು. ಆತ್ಮೀಯ ಶ್ರೋತೃಗಳೇ, ಹೀಗೆ ಮನೆಮದ್ದಿನ ವಿಚಾರದಲ್ಲಿ ನಾವು ಅನೇಕ ಸಣ್ಣ ಸಣ್ಣ ಕಾಯಿಲೆಗಳಿಗೆ ನಾವು ಮನೆಯಲ್ಲಿಯೇ ಅನೇಕ ರೀತಿಯ ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದು. ಕಾಯಿಲೆಗಳು ಉಲ್ಬಣವಾಗದಂತೆಯೂ ಸಹಿತ ನೋಡಬಹುದು. ಪ್ರತ್ಯೇಕವಾಗಿ ಕೊಬ್ಬಿನ ಅಂಶ ಇತ್ತೀಚಿನ ದಿನಗಳಲ್ಲಿ ನಾವು ತೆಗೆದುಕೊಳ್ತಕ್ಕಂಥ ಜಂಕ್ ಫುಡ್ಗಳಿಂದ ಜಾಸ್ತಿ ಆಗ್ತದೆ. ಸೊ ಅಂಥ ಸಂದರ್ಭದಲ್ಲಿ ಸುಮಾರು ಮೂರು ನಾಲ್ಕು ಬೆಳ್ಳುಳ್ಳಿ ಎಸಳನ್ನು ನಾವು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದಲೂ ಸಹಿತ ಈ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡಬಹುದು. ಆಯಾಸ ಆದಂಥ ಸಂದರ್ಭದಲ್ಲಿ ಕೆಂಪು ಕಲ್ಲು ಸಕ್ಕರೆಯನ್ನು ನಾವು ತೆಗೆದುಕೊಳ್ಳೋದ್ರಿಂದಲೂ ಸಹಿತ ಆಯಾಸವನ್ನು ಕಡಿಮೆ ಮಾಡಬಹುದು. ಮೂಗು ಕಟ್ಟಿದಂಥ ಸಂದರ್ಭದಲ್ಲಿ, ಗಂಟಲು ಕೆರೆತಿದ್ದಂಥ ಸಂದರ್ಭದಲ್ಲಿ ತುಳಸಿ ಸ್ವರಸವನ್ನು ನಾವು ಸೇವನೆ ಮಾಡೋದ್ರಿಂದಲೂ ಸಹಿತ ಕಡಿಮೆ ಮಾಡೋದು. ಸೊ ಹೀಗೆ ಹತ್ತು ಹಲ ಹಲವಾರು ರೀತಿಯ ಮನೆಮದ್ದುಗಳನ್ನು ನಾವು ಬಳಸೋದ್ರಿಂದ ಎಲ್ಲ ಕಾಯಿಲೆಗಳನ್ನು ಕಡಿಮೆ ಮಾಡ್ಬೋದು ಅಂತ ಹೇಳ್ತಾ ನಮಸ್ಕಾರ.
ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಸುರೇಶ್ ಕುಮಾರ್ ಎಂಪಿ, ಹಿರಿಯ ವೈದ್ಯಾಧಿಕಾರಿಗಳು, ಆಯುಷ್ಮಾನ್ ಆರೋಗ್ಯ ಮಂದಿರ, ಬನ್ನಿಗೋಡು ಗ್ರಾಮ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ. ಪ್ರಸ್ತುತಿ ಎಂಎಸ್ ಅನುಪಮಾ. ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.